ಬಿಸಿ ಮುಟ್ಟಿಸಲು ಮುಂದಾದ ಲಿಂಗಾಯತ ಪಂಚಮಸಾಲಿ ಹುಲಿಗಳು. ಕರಿಪಟ್ಟಿ ಧರಿಸಿ ಲಿಂಗಾಯತ ಪಂಚಮಸಾಲಿಗಳ ಮೌನ ಪಾದಯಾತ್ರೆ. ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ರಾಜ್ಯದ ಎಲ್ಲ ಲಿಂಗಾಯತರ ಬಾಂಧವರ ಪದಾಧಿಕಾರಿಗಳು ಬೆಳಗಾವಿಯಲ್ಲಿ ಡಿಸೆಂಬರ್ ಹತ್ತರಂದು ಲಿಂಗಾಯತರ ಮೇಲೆ ದೌರ್ಜನ್ಯ ದಿನವನ್ನಾಗಿ ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಅಂದು ಹತ್ತು ಗಂಟೆಗೆ ಎಲ್ಲ ಬಾಂಧವರು ಗಾಂಧಿ ಭವನಕ್ಕೆ ಆಗಮಿಸಲು ಕರೆ. ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ಡಿಸೆಂಬರ್ ಹತ್ತರಂದು ಲಿಂಗಾಯತರ ಮೇಲೆ ದೌರ್ಜನ್ಯ ದಿನ ಆಚರಿಸಲು ತೀರ್ಮಾನ. ಈ ಒಂದು ಸಮಾಲೋಚನಾ ಸಭೆಯಲ್ಲಿ ಬೆಳಗಾವಿ ಜಿಲ್ಲೆ ಸೇರಿದಂತೆ ರಾಜ್ಯದ ಎಲ್ಲ ಲಿಂಗಾಯತ ಪಂಚಮಸಾಲಿ ಪದಾಧಿಕಾರಿಗಳು, ಎಲ್ಪಿವಿಪಿ ಪರಿಷತ್ತಿನ ಪದಾಧಿಕಾರಿಗಳು ಪಾಲ್ಗೊಂಡಿದ್ರು. ಇದೇ ವೇಳೆ ಲಿಂಗಾಯತ ಪಂಚಮಸಾಲಿ ಪದಾಧಿಕಾರಿಗಳು ಮಾತನಾಡಿ ತಮ್ಮ ಅನಿಸಿಕೆ ಸೂಚನೆಗಳನ್ನ ನೀಡಿದರು. ಭೀಮಪ್ಪ ಚೌಲ ಜೊತೆ ರಾಮಗೌಡ್ ಪಾಟೀಲ್, ಬೆಳಗಾವಿ. ಬೆಳಗಾವಿಯ ಗಾಂಧಿ ಭವನದಿಂದ ಸುವರ್ಣಸೌಧದವರೆಗೆ ಲಿಂಗಾಯತ ಬಾಂಧವರ ಬೃಹತ್ ಮೌನ ಪಥಸಂಚಲನ.
ಹಾಗಾಗಿ ಶಿಕ್ಷಣನೂ ಬೇಕು ಮತ್ತು ಉದ್ಯೋಗನೂ ಬೇಕು. ಆ ಶಿಕ್ಷಣ ಉದ್ಯೋಗಕ್ಕೆ ಅಡೆತಡೆ ಆಗಿರ್ತಕ್ಕಂಥ ಮೀಸಲಾತಿ ಬೇಕೆನ್ನುವಂಥ ಹಲವು ಉದ್ದೇಶಗಳಲ್ಲಿ ಒಂದು ಉದ್ದೇಶವಾಗಿರ್ತಕ್ಕಂಥ ಈ ಉದ್ದೇಶ ಈಡೇರಲಿಕ್ಕೆ ಕಳೆದ ಐದು ವರ್ಷಗಳಿಂದ ನಾವು ನೀವೆಲ್ಲರೂ ಕೂತ್ಕೊಂಡು ಮನೆ ಮಠ ಬಿಟ್ಕೊಂಡು ನಿರಂತರವಾಗಿರ್ತಕ್ಕಂಥ ಚಳವಳಿಯನ್ನು ಕಳೆದ ಐದು ವರ್ಷಗಳಿಂದ ಪ್ರಾಮಾಣಿಕ ಮಾಡ್ತಾ ಬಂದ್ವಿ. ಈ ಹಿನ್ನೆಲೆ ಒಳಗೆ ಕಳೆದ ವರ್ಷ ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಾವಿ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ಸರ್ಕಾರ ನಮ್ಮ ಮೇಲೆ ಮಾರಣಾಂತಿಕವಾದಂಥ ದೌರ್ಜನ್ಯ ಮಾಡಿತು. ಆ ದೌರ್ಜನ್ಯದ ಕಹಿ ಘಟನೆ ನಮ್ಮ ಮುಂದೆ ಇರೋದ್ರಿಂದ ಅದೇ ಡಿಸೆಂಬರ್ ಹತ್ತನೇ ತಾರೀಕಿಗೆ ಮತ್ತೆ ನಾವೆಲ್ಲರೂ ಆ ಘಟನೆಯನ್ನು ಖಂಡಿಸ್ಬಿಟ್ಟು ಒಂದು ಮೌನವಾಗಿ ಸತ್ಯಾಗ್ರಹ ಮಾಡಿ ನಮ್ಮ ಹೋರಾಟ ನಿಂತಿಲ್ಲ, ನಮ್ಮ ಹೋರಾಟ ನಿರಂತರವಾಗಿದೆ ಅನ್ನುವಂಥ ಒಂದು ಸಂದೇಶವನ್ನು ಸಾರಲಿಕ್ಕೋಸ್ಕರವಾಗಿ ಇದೇ ಡಿಸೆಂಬರ್ ಹತ್ತನೇ ತಾರೀಕಿಗೆ ಒಂದು ವರ್ಷ ತುಂಬುತ್ತೆ. ಆ ವರ್ಷದ ನೋವಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಂದಿನ ಸತ್ಯಾಗ್ರಹ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲರ ಅಭಿಪ್ರಾಯವನ್ನು ಸ್ವೀಕಾರ ಮಾಡಿಕೊಂಡು ನೀವೆಲ್ಲರ ಸಲಹೆ ತೆಗೆದುಕೊಂಡು.
ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಆ ಹೋರಾಟದ ಕೇಂದ್ರ ಸ್ಥಳವಾಗಿರ್ತಕ್ಕಂಥ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲು ನಿಮ್ಮ ಸಲಹೆ ಪಡ್ಕೊಂಡೇ ಅಧಿಕೃತವಾಗಿರ್ತಕ್ಕಂಥ ನಿರ್ಧಾರವನ್ನು ಕೈಗೊಳ್ಳಬೇಕೆನ್ನುವ ಉದ್ದೇಶಕ್ಕೋಸ್ಕರವಾಗಿ ಇಂದು ಕರೆಯಿರ್ತಕ್ಕಂಥ ಈ ಒಂದು ಬೆಳಗಾವಿ ಜಿಲ್ಲೆಯ ಪಂಚಮಸಾಲಿ ಪದಾಧಿಕಾರಿಗಳ ಮತ್ತು ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತು ಮತ್ತು ಮಹಿಳಾ ಘಟಕ ಮತ್ತು ನಮ್ಮ ರೈತ ಘಟಕ ಚಳವಳಿಗಾರರ ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಇದರ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ನಿಂಗಪ್ಪ ಫಿರೋಜಿ ಅವರೇ, ಇದರ ಈ ಒಂದು ಜಿಲ್ಲಾ ಘಟಕದ ವಕೀಲರ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಆರ್ ಸಿ ಪಾಟೀಲ್ ಅವರೇ, ನಮ್ಮ ವಕೀಲರ ಪರಿಷತ್ತಿನ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಆಗಿರ್ತಕ್ಕಂಥ ಚಿದಾನಂದ ಕಪ್ಲಿ ಅವರೇ, ನಮ್ಮ ಮಹಿಳಾ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಸುಜಾತ ಬೆಟ್ಟಿ.
ಗಾಂಧಿ ಬಂದ ಮೀಟಿಂಗ್ ಅಜ್ಜ ಬಂದಾರ ಮೀಟಿಂಗ್.
ಈಗಾಗಲೇ ಇವತ್ತು ಸುದೀರ್ಘವಾಗಿ ನಮ್ಮ ಪಂಚಮಸಾಲಿಗಳ ಚಳವಳಿಯ ರಾಜಧಾನಿ ಬೆಳಗಾವಿ ಜಿಲ್ಲೆ.
ಏ ಮರ್
ಇಲ್ಲೇ ನಮ್ಮ ಚಳವಳಿಗೆ ಒಂದು ಹೊಸ ದಿಕ್ಕು ಬಂದಿರತಕ್ಕಂಥದ್ದು. ಹಾಗಾಗಿ ಬೆಳಗಾವಿ ಜಿಲ್ಲೆ ಮೊದಲನೇ ಪೂರ್ವ ಸಭೆಯನ್ನು ಇವತ್ತು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಪೂರ್ವ ಸಭೆಯಲ್ಲಿ ಎಲ್ಲರೂ ಕೂಲಂಕುಷ ಚರ್ಚೆ ಮಾಡಿ, ಯಾಕೆ ಮೀಟಿಂಗ್ ಎದಕ್ಕೆ ಕರೆಯೋದು, ಇದೇ ಕರೆಯೋದು, ನಮ್ಮ ತಲೆಗೆ ಮೌನ ಸತ್ಯಾಗ್ರಹ ಅಂತ ಅಷ್ಟೇ ಇತ್ತು. ಮೊನ್ನೆ ಕುಂದಗೋಳದಲ್ಲಿ ಬಸವನಗೌಡರು ಅದನ್ನೇ ಅಂದ್ಬಿಟ್ಟು ಮೌನ ಸತ್ಯಾಗ್ರಹ ಇತ್ತು, ನಾವು ಹೋಗ್ತೀವಿ ಮೌನಾಗಿದ್ದು ಎರಡು ಮಾತಾಡಿ ಬಂದ್ಬಿಡ್ತಂತಂದು. ಬಟ್ ಇದು ಹೊಸ ಆಲೋಚನೆ ನೋಡಿ, ಮೀಟಿಂಗ್ ಮಾಡೋ ಉದ್ದೇಶನೇ ನಿಮ್ಮೆಲ್ಲರ ಅಭಿಪ್ರಾಯಗಳು ಸಂಗ್ರಹ ಆಯಿತು, ಹೊಸ ಹೊಸ ವಿಚಾರಗಳು ವ್ಯಕ್ತವಾಯಿತು. ಕೊನೆ ಹಿರೇಬಾಗೇವಾಡಿ ಕೊನೆ ಚೆನ್ನಮ್ಮ ಸರ್ಕಲ್ಗೆ ಬಂತದು, ಕೊನೆ ಗಾಂಧಿ ಭವನಕ್ಕೂ ಬಂತು. ಹಾಗಾಗಿ ಮೀಟಿಂಗ್ ಮಾಡೋ ಉದ್ದೇಶನೇ ಈ ಕಾರಣಕ್ಕೋಸ್ಕರವಾಗಿ. ಹಾಗೆ ಇದುವರೆಗೂ ನಾವು ನೀವು ಎಲ್ಲರೂ ಕೂತ್ಕೊಂಡು ಆಲೋಚನೆ ಮಾಡಿದ ಪ್ರಯುಕ್ತ ಡಿಸೆಂಬರ್ ಹತ್ತನೇ ತಾರೀಕು ಆ ದಿನವನ್ನು ನಾವೆಲ್ಲರೂ ಒಕ್ಕೊರಳಿಂದ ಲಿಂಗಾಯತ ಪಂ ಲಿಂಗಾಯತ ಮೇಲಿನ ದೌರ್ಜನ್ಯ ದಿನ ಅಂತ ನಾವೆಲ್ಲರೂ ಹೊಸ ಘೋಷವಾಕ್ಯದಡಿಯಲ್ಲಿ ಅವತ್ತು ಡಿಸೆಂಬರ್ ಹತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ, ಅಲ್ಲ ಸರ್ ಹತ್ತು ಗಂಟೆ ಆಗುತ್ತಿಲ್ಲ, ಹತ್ತು ಗಂಟೆಗೆ ಹತ್ತು ಗಂಟೆಗೆ ಗಾಂಧಿ ಭವನದಿಂದ ಸುವರ್ಣ ವಿಧಾನಸೌಧವರೆಗೆ ಪಂಚಮಸಾಲಿಗಳ ಮೌನ ಪಥ ಸಂಚಲನ.
ದೌರ್ಜನ್ಯ.
ಸಬ್ಜೆಕ್ಟ್ ಚೆನ್ನಾಗಿ ಪಾದಯಾತ್ರೆ ಎಲ್ಲ ಮತ್ತು ಹೊಸ ಕಾಲ್ನಡಿಗೆ
ಎಸ್, ಮೌನ. ಕರೆಕ್ಟ್. ಇಲ್ಲ, ಕರೆಕ್ಟ್.
ಲಿಂಗಾಯತರ ಮೇಲಿನ ಎಲ್ಲ ಕರೆಕ್ಟ್ ಬರ್ಕೊಂಡು ಮಲೇಗೌಡ, ಗೌಡ ಲಿಂಗಾಯತ, ದೇಶ ಲಿಂಗಾಯತರ ಮೇಲೆ ಸರ್ಕಾರ ಮಾಡತಕ್ಕಂಥ ಮಾರಣಾಂತಿಕವಾದಂತಹ ದೌರ್ಜನ್ಯಕ್ಕೆ ವರ್ಷದ ನೋವಿನ ನೆನಪಿನಲ್ಲಿ ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ, ಕರಾಳ ಅಂತದ್ದು ಓಲ್ಡ್ ಶಬ್ದಗಳು, ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂಗವಾಗಿ ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಾವಿಯ
ಖಂಡಿಸಿ. ಖಂಡನೆ.
ಮುಗೀತು, ಬನ್ನಿ.
ಗಾಂಧಿ ಭವನದಲ್ಲಿ ಬುಧವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಪಂಚಮಸಾಲಿಗಳ ಮೌನ ಪಥ ಸಂಚಲನ, ಕಪ್ಪು ಬಟ್ಟೆ ಧರಿಸಿಕೊಂಡು ಮೌನ ಪಥ ಸಂಚಲನ.
ಅದ ಇಲ್ಲೇ ಬನ್ನಿ ನೋಡ್ರಿ, ಬನ್ನಿ. ಹೊರಗೆ ಬರ್ತೀನಿ ಸಾಹೇಬ್ರು ಬಂತು. ಇಲ್ಲಿ ಗಪ್ ಮತ್ತೆ
ಆ ಈ ಒಂದು ಮೌನ ಪಥ ಸಂಚಲನಕ್ಕೆ ರಾಜ್ಯದ ಎಲ್ಲಾ ಪಂಚಮಸಾಲಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ತಾವೆಲ್ಲರೂ ಸಹ ಬಲಗೈಯಲ್ಲಿ ಚೆನ್ನಮ್ಮನ ಧ್ವಜ, ಪಂಚಮ ಧ್ವಜವನ್ನ ಹಿಡ್ಕೊಂಡು ಕೋಲಲ್ಲಿ ಕಟ್ಟಿಕೊಂಡು ಬರಬೇಕು. ಎಡಗೈಗೆ ಕಪ್ಪು ಬಟ್ಟೆ ಕಟ್ಕೊಂಡು ತಾವೆಲ್ಲರೂ ಸಹ ಇಲ್ಲಿ ಬರಬೇಕು. ಗಾಂಧಿ ಭವನದಲ್ಲಿ ನಮ್ಮ ಮೌನ ಪಥ ಸಂಚಲನ ಬೆಳಗಾವಿಯಲ್ಲಿ ಆರಂಭವಾಗ್ತದೆ. ಉದ್ದೇಶ ಏನಪ್ಪ ಅಂದ್ರೆ, ಕಪ್ಪು ಬಟ್ಟೆ ಕಟ್ಕೊಳ್ಳೋ ಉದ್ದೇಶ ಏನಪ್ಪ ಅಂದ್ರೆ, ನೀವು ಮಾಡ್ತಕ್ಕಂಥ ಅಲ್ಲೇ ಅದನ್ನು ಖಂಡಿಸ್ತೀವಿ. ನಾವು ಮೌನ ಪಥ ಸಂಚಲನ ಮಾಡುವ ಉದ್ದೇಶಪ್ಪ ನಮಗೆ ಬಹಳ ನೋವಿದೆ, ನೋವನ್ನು ಹೇಳಲಿಕ್ಕೆ ಆಗದರಷ್ಟು ನೋವು ತುಂಬಿಕೊಂಡ್ರೆ ಅದಕ್ಕೋಸ್ಕರ ಮೌನವಾಗಿ ನಾವು ಪಥ ಸಂಚಲನ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವೆಲ್ಲರೂ ಆಚರಣೆ ಮಾಡೋಣ. ಅದಕ್ಕೋಸ್ಕರವಾಗಿ ನೀವು ಬಂದಿರತಕ್ಕಂಥ ಎಲ್ಲ ತಾಲೂಕು ಅಧ್ಯಕ್ಷರು ನೀವೆಲ್ಲ ನಿಮ್ಮ ನಿಮ್ಮ ತಾಲೂಕಿಗೆ ಹೋಗ್ಬಿಟ್ಟು ಒಂದು ಸಭೆ ಕರಿ. ಆ ಸಭೆ ನಾನು ಬರ್ತೀನಿ, ಒಂದಿನ ಟಿ ಪಿ ಹಾಕ್ಕೊಳ್ತೀನಿ. ಆ ನಾಲ್ಕನೇ ತಾರೀಕಿಗೆ ಹಾಕ ನಾಲ್ಕನೇ ಐದನೇ ತಾರೀಕು ಹಾಕ್ಕೊಳ್ತೀನಿ. ನಾಲ್ಕನೇ ತಾರೀಕು ನಾಲ್ಕು ತಾಲೂಕು ಹೋಗ್ತೀನಿ, ಐದನೇ ತಾರೀಕು ಎರಡು ಎರಡರಿಂದ ಮುಗಿಸ್ಬಿಡ್ತೀನಿ ಎರಡು ತಾಲೂಕು ಮುಗಿಸಿ ಆಮ್ಯಾಕೆ ಹೊರ ಜಿಲ್ಲೆ ಪ್ರವಾಸ ಮಾಡ್ತೀನಿ. ಟೈಮ್ ಕಡಿಮೆಯಿಂದ ಅವತ್ತು ಬ್ಯಾಡ್ರಿ ಬುದ್ಧಿ ಇವತ್ತು ಬ್ಯಾಡ್ರಿ ಅನ್ನೋಕೆ ಹೋಗ್ಬೇಡ್ರಿ. ನಾವು ಡೇಟ್ ಫಿಕ್ಸ್ ಮಾಡ್ತಾರೆ, ಆ ಡೇಟಿಗೆ ನೀವೆಲ್ಲರೂ ಭದ್ರಾಗಿ ಆ ಪ್ರತಿ ತಾಲೂಕು ನಾವು ಬಂದಂಗೆ ಆಕೈತಿ. ಜನರಿಗೆ ಹೇಳೋದಾಗಿದ್ರೆ ಸಭೆ ಎಷ್ಟು ಜನ ಸೇರ್ತಾರೆ ಸಭೆ ಸೇರಿ ಸಭೆ ಸೇರಿಕೊಂಡು ನಾ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ತಾಲೂಕು ಭೇಟಿ ಕೊಟ್ಟು ಜನರನ್ನ ಜಾಗೃತಿ ಮಾಡಿಸ್ತೀವಿ. ಅವ್ರು ಪ್ರತಿ ತಾಲೂಕು ಕನಿಷ್ಠ ಒಂದು ಸಾವಿರ ಮಂದಿ ಬಂದರೂ ಭಾಳಷ್ಟು ದೊಡ್ಡ ಅನುಕೂಲ, ಐದುನೂರು ಬಂದರೂ ದೊಡ್ಡ ಅನುಕೂಲ. ಕೊನೆ
ಯಾರೋ ಪದಾಧಿಕಾರಿಗಳು ನಮ್ಮ ಸಮಾಜದವ್ರು ಅದಾರ, ಅವ್ರನ್ನ ಅಷ್ಟು ಕರೆದ ಅವ್ರು ಕಿವಿ ಮಾಡೋ ಇಡ್ಲಿ. ಇವತ್ತು ಬಹುತೇಕ ನನಗೇನು ಅಂಜಿಲ್ಲ ಅಂತ ಇಲ್ಲ, ಅಂಜಿಲ್ಲ ಇದೇಗಾರ ಅಂಜಿಲ್ಲ, ಅಂಜಿಲ್ಲ ಗೌಡ್ರ ಇದ್ರೊಳಗೆ ಏನೋ ಅಂಜಿಲ್ಲ, ಭಾಳ ಚಲೋ ಮಾಡಿದಾರ ಅಂತ ಅನ್ಸೈತಿ.
ಇಲ್ಲ ಇಲ್ಲ
ಸಮಾಜದ ಒಳಗ್ ಮನುಷ್ಯನಾಗ ಮಾತ್ರ ನೀವು ಇವತ್ತನು ಯಾರ ಕಡೆ ಹೋಗ್ತೀರಿ, ಯಾರ್ಯಾರ ಬಗ್ಗೆ ನಮಗ್ ತಪ್ಪು ಮಾಡಿದಾರ, ನಮಗ್ ಪೆಟ್ಟ ಹಚ್ಚಿದಾರ, ಅವ್ರ ಬಗ್ಗೆ ನಮ್ಮ ಸಮಾಜಕ್ಕೆ ಅರಿವು ಐತಿ, ಒಳಗೈತದ. ಕಾಲ್ ಬಂದಾಗ ತೋರಿಸ್ತೈತಿ ಯಾವಾಗನೂ ಯಾವ ವಿಷಯನೂ ಎಂದೂ ತಿನ್ನಂಗಿಲ್ಲ. ನಮ್ಮ ಹೋರಾಟ ಬಂದ್ ಮಾಡಿದಾರ ಹೋಗೈತಿ. ಹೋರಾಟ ಮಾಡ್ಲಿಲ್ಲ ಮಾತಾಡ್ಲಿಲ್ಲ ಅಂದ್ರೆ ಅಜ್ಜಾರ ಅವತ್ತಿಂದ ಖಾಲಿ ಅಂತ ಕೂತಿಲ್ಲ. ನಾವು ಎಲ್ಲೆಲ್ಲಿ ಬಂದಿರ್ತಾವ ಅವಾಗ ಜೋರ್ ಮೈ ಮೇಲೆ ಬಂದಾಗ ಮಾಡಿದೇವೆ ಇವತ್ತ ನಾವು. ಮತ್ತೆ ಅದಕ್ಕೆ ಯಾರು ಇವತ್ತು ಶಶಿಕಾಂತ್ ನಾಯ್ಕ ಬಂದ ನಾಳೆ ಬರ್ಲಿಲ್ಲ ಅಂತಂದ್ರೆ ಭಾಳ ಹಚ್ಕೊಳ್ಳೋದಿಲ್ಲ. ಶಶಿಕಾಂತ್ ನಾಯ್ಕ ಯಾಕಂದ್ರೆ ಮೊನ್ನೆ ಎಮ್ ಎಲ್ ಆಗಿಲ್ಲ, ಮುಂದೆ ಎಂ ಪಿ ಎಂ ಪಿ ಆಗ್ತಾ ಮತ್ತೆ ಏನಾರ ಇರ್ತೈತಿ, ಬೇಕಾಗಿರ್ತೈತಿ, ಬಂದಿದ್ದ ನಿಮ್ಗೇನಾಗ್ಬೇಕ್ರಿ ಇಟ್ಗ್ಯಾರ ಅಡ್ವೇಶ್ ಏನಿಲ್ಲ ಇಲ್ಲ ವಿಚಾರ ಇಲ್ಲ.
ಯಾವ ಅವ ಅವ ಯಾವಾಗಲೂ ಎಮ್ ಎಲ್ ಎ ಅವ ಯಾವಾಗಲೂ ಎಮ್ ಎಲ್ ಎ
ಎರಡ್ ನೂರ ನಲ್ವತ್ತು ಎಮ್ ಎಲ್ಗಳಿಗಿಂತ ಏನು ಹೆಚ್ಚಾಗಕ್ ಶಕ್ಕಿಲ್ಲ ಇಲ್ಲ, ಇರ್ಲಿ ಆಗೋದ್ನಾಗ ಅದ. ಇಲ್ಲ ಅಂದ್ರೆ ಆಗ್ತೀರಿ, ಆಗ್ತೀವಿ ಅಂದ್ರೆ ಆಗಂಗಿಲ್ಲ, ಹಿಂಗಿರ್ತೈತೆ.
ಆಗುವತ್ನಾಗ ಆಗ ಆಗುವತ್ನಾಗ
ಇಲ್ಲಂದ್ರ ತಣ.
ಕರಾಳ ದಿನಾಚರಣೆ ಅಂದ್ರೆ ಈಗ ಅಜ್ಜಾವ್ರು ಹೇಳ್ದಂಗೆ ಹೇಳ್ತೀವಿ, ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮಂದಿ ಒಬ್ಬ ಸ್ವಾಮೀಜಿಯವರು ಒಬ್ಬ ಕೈಗೆ ಬಟ್ಟಿ ಕೊಟ್ಕೊಂಡು ಕೂತ್ರು ಅದು ಕರಾಳ ದಿನಾಚರಣೆ.
ಎಸ್,
ಆದ್ರೆ ಏನೈತಿ ಗೊತ್ತನ, ಈಗ ಅಡ್ಮಿಷನ್ ಇವರ ಹೋಗಿ ಕೇಳತ್ತೆ ಏನ ಐದ ಮಂದಿ ಕೊಡ್ರಿ, ಹತ್ತ ಮಂದಿ ಕೊಡ್ರಿ, ಅಷ್ಟು ಮಂದಿ ಕೊಡ್ರಿ ಅಂದ್ರೆ ಅವ್ರ ಜಾಗ ನಮಗೆ ಬೇಕಾಗಿಲ್ಲ, ಅವ್ರೇನು ಇಟ್ಕೋದು ಕೂಡ್ಸಲ್ಲ ಅವ್ರು. ನಾವು ಎಷ್ಟ ಮಂದಿ ಸೇರಲ್ಲ, ಐದು ಮಂದಿ ಕೂಡ್ಲಿ, ಹತ್ತು ಮಂದಿ ಕೂಡ್ಲಿ, ಹತ್ತು ಸಾವಿರ ಮಂದಿ ಕೂಡ್ಲಿ, ನಮಗೆ ಕುಂಡ್ರಾಕ ಇದು ಮಾಡಕ ವ್ಯವಸ್ಥೆ ಮಾಡ್ರಂದ್ರ ಅವ್ರ ಜಾಗದಾಗ ಹೋಗುನು, ಇಲ್ಲಿ ಪರ್ಮಿಷನ್ ಕೊಡ್ಬೇಕು ಅವ್ರು ನಮಗೆ.
ಪರ್ಮಿಷನ್ ಕೊಡ್ಬೇಕು ಅವ್ರು, ಕೊಡ್ಬೇಕು.
ಕೊಡುದಿಲ್ಲ ಅಂದ್ರೆ ಏನ್ ಗೊತ್ತನ, ಅಡ್ಮಿಷನ್ ನೀವು ಹೇಳ್ದಂಗೆ ಹೇಳಿದ್ರು ಬಾಗೇವಾಡಿ ಕ್ರಾಸ್ ಇವ್ರೇನದಾರಲ್ಲ ಈ ಕಡೆ ಬರ್ದ್ರು ಆ ಕಡೆ ಅಂತಂದ್ರು ಅತ್ರಿಕಿ ಕ್ರಾಸ್. ನಾವ್ ಅಜ್ಜಾರ ಎಲ್ಲಿ ಕೊಡ್ತಾರೆ ಕುಂತಾರ ಒಂದ್ ಕಡೆ ಕುಣ್ಸೋಣ ಅವ್ರನ್ನ. ನಿಮ್ಮನ್ನ ಅಲ್ಲಿ ಅರೆಸ್ಟ್ ಮಾಡಲಿ, ನಮ್ಮನ್ನ ಇಲ್ಲಿ ಅರೆಸ್ಟ್ ಮಾಡಲಿ, ನಾವೇನೈತಿ ಗೊತ್ತಾನ ಏನು ಮಾತಾಡೋಂಗಿಲ್ಲ. ಹೆಂಗ್ರಿ ವಕೀಲ್ರ ನಾ ಹೇಳೋದು?
ಎಸ್ ನೋಡ್ರಿ.
ಏನ ನಾವು ಪಾದಯಾತ್ರೆನ ಬರೋಣ, ಬೇಕಾದಲ್ಲಿ ಬರ್ಲಿ ಅವ್ರ ನಡು ಬಂದು ಅರೆಸ್ಟ್ ಮಾಡ್ಕೋತಾರ ಮಾಡ್ಕೊಲಿ, ಇಲ್ಲಿ ತನಕ ಬಿಡ್ತಾರ ಬಿಡ್ಲಿ.
ಎಸ್ ಎಸ್
ಮತ್ ನಮಗೂ ಏನಂತ ಕೊಡ್ತಾನ ವ್ಯವಸ್ಥಿತವಾಗಿ ಏನಂತ ಕೊಡ್ತಾನ ಅವ್ರ ಸರಿಯಾಗಿ ನಮಗೆ ಏನಂತಿ ಜಾಗ ಇಷ್ಟು ಮಂದಿ ಕುಡುದು ಅಷ್ಟು ಮಂದಿ ಕಂಡೀಷನ್ ಹಾಕಲ್ದ ಕೊಟ್ಟನಂತಿ ಅವ್ರು ಹೇಳಿದ ಜಾಗ ಕೊಡ್ರು. ಶಾಂತಿಯುತವಾಗಿ ಏನಂತ ಕೊಡ್ತಾನ ಕರಾಳ ದಿನಾಚರಣೆ ಕರಿ ಅರ್ಬಿ ಕಟ್ಕೊಂಡ್ ಕರಿ ಕರಿ ಅರ್ಬಿ ಹಂಗೆ ಹಾಕೊಂಡ್ ಕರಿ ತಪ್ಪಿಗೆರೆ ಹಾಕೊಂಡ್ ಏನಾರು ಹಾಕೊಂಡ್ ಒಟ್ಟು ನಾವು ಕರಾಳ ದಿನಾಚರಣೆ ಮಾಡೋಣ.
ರೆಬಲ್ ಕೊಟ್ಟು
ನಾವೇನಂತ ಕೊಡ್ತಾನ ಸತ್ರು ಈ ಮುಖ್ಯಮಂತ್ರಿ ಇರ್ತಕ್ಕ ನಮಗ ಟು ಎ ಕೊಡುತ್ತ ಕೇಳುವಂಗಿಲ್ಲ.
ಹಾಂ.
ಯಾಕಂದ್ರ ನೀವು ಟಿ ಎ ಕೊಡ್ತಾನ ಅಂದ್ರೆ ಅವ್ನು ಬ್ಯಾಡ ಕೊಡು, ನೀವು ಕೊಡ್ತಾನ ದಯಮಾಡಿ ನೀ ಕೊಡಾಕ್ ಹೋಗ್ಬೇಡಪ್ಪ, ನಮ್ಗೆ ನಮ್ಗೆ ಅದು ಒಪ್ಪೋದಿಲ್ಲ ಅಂತ ಹೇಳಿ. ಏ ಬ್ಯಾಡ್ರಿ ಅದಕ್ಕೆ.
ಅಂದ್ರ ದೇಶಕ್ಕೆ ಅನ್ನ ಕೊಡೋರು ನಾವು, ಮೇಯಾಗ ಅರಿವಿಲ್ಲದ ದುಡ್ಯಾರ ನಾವು, ಹ್ಯಾಣ್ತ ಲಾಟಣ್ ಹಿಡಿಬೇಕು, ಗಂಡ ನೀರು ಹಾಸಬೇಕು, ಒಳ್ಳೆ ಒಳ್ಳೆ ಜಮೀನು ಬೆಳೆದು ಆ ಧಾನ್ಯ ಬೆಳೆದು ಇವ್ರಿಗೆಲ್ಲರಿಗೆ ಆಹಾರ ಕೊಡ್ತಕ್ಕಂಥ ಪಂಚಮಸಾಲಿ ಸಮಾಜ. ಇವತ್ತು ಇವ್ರನ್ನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಇಡೀ ಸರ್ಕಾರ ಇದೇ ಸರ್ಕಾರ ಅಂತ ಹೇಳುದಿಲ್ಲ, ನಾವು ಒಂದು ಸರ್ಕಾರದಾಗ ಇದ್ರೂ ಕೂಡ ಪ್ರತಿಯೊಂದು ಸರ್ಕಾರ ಕೂಡ ಎಷ್ಟು ಇವತ್ತು ಸ್ವತಂತ್ರ ಸಿಕ್ಕಾನ ಹಿಡ್ಕೊಂಡು ಇವತ್ತಿನ ತರ ಬಂದವು. ಪಂಚಮಸಾಲಿ ಸಮಾಜ ಭೂಮಿ ಉಳ್ತಾನಪ್ಪ, ರೈತ ಅದಾನಪ್ಪ, ರೈತದಿಂದ ನಾವು ಅನ್ನ ತಿಂತೀವಿ ಅನ್ನುವಂತ ಯಾರಿಗೂ ಕೂಡ ಒಂದು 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 ಪರ್ಸೆಂಟೇಜ್ ಅವ್ರಿಗೆ ಚಿಂತನೆ ಇಲ್ಲ. ಅದಕ್ಕಾಗಿ ದಯಮಾಡಿ ಇವತ್ತು ಹೋದ ಡಿಸೆಂಬರ್ ಹತ್ತನೇ ತಾರೀಕು ನಾನು ನಿಜವಾಗಿ ನಾನು ಯಾಕೆ ದುಃಖಿತ ಆಗಿನಿ ಅಂದ್ರೆ ಅಜ್ಜಾನ ಎತ್ತೆತ್ತಿ ಅವ್ರ ಅವ್ರ ಮೇ ಮೇಲೆ ಎತ್ತಿನ, ಯಾಕೆ ಅವ್ರಿಗೆ ಹೊಡೆದು ಬೀಳ್ಬಾರ್ದು. ಲಾಠಿ ಚಾರ್ಜ್ ಆಗುವಂತ ಸಂದರ್ಭದಲ್ಲಿ ಅಜ್ಜಾನ ಅಜ್ಜಾನ ಎತ್ತೆತ್ತಿ ಅವ್ರ ಅವ್ರ ಮೇ ಮೇಲೆ ಇರ್ತೀನಿ, ಅಂದ್ರೆ ನಮಗ್ ಬೀಳ್ಲಿಪ್ಪ, ಅಜ್ಜಾಗ ಹೊಡೆದು ಬೀಳ್ಬಾರ್ದು, ಅಜ್ಜಾಗ ಏನಾರ ಆಗ್ಬಾರ್ದು. ಆದ್ರೂ ಕೂಡ ಅವ್ರ ಜೋಡಿ ನಾನು ಎತ್ತಿ ಗಾಡ್ಯಾಗ ಹೋಗಿದ್ರು. ಗಾಡ್ಯಾಗ ಹೋದ್ರು ಸುಳ್ಳು ಎಲ್ಲಿ ಹೋಯ್ತಾರೋ ಏನಾಗ್ತಾರೋ ಗೊತ್ತಾಗತ್ತ. ಇಲ್ಲಿಂದು ಇಂಡಾಲಕ್ಕೆ ಹೋದ್ರು, ಇಂಡಾಲ್ ಫ್ಯಾಕ್ಟ್ರಿದಿಂದ ಇಲ್ಲಿ
A P M C.
A P M C ಹೋದ್ರು. ಎ ಪಿ ಎಂ ಸಿ ದಿಂದು ಇಂಡಾಲ್ ಫ್ಯಾಕ್ಟ್ರಿ ಒಳಗೊಂದು ಇ ಎಸ್ ಐ ಹಾಸ್ಪಿಟಲ್ ಐತಿ, ಹಾಸ್ಪಿಟಲ್ ಹೋದ್ ಮುಚ್ಚಿಟ್ರು ನಮಗೆ. ಓದ್ ಮುಚ್ಚಿಟ್ರಲ್ಲ ಅಂದ್ರೆ ಇದು ಬ್ರಿಟಿಷ್ ಕಾಲದಾಗ ಇದ್ದಂತ ಒಂದು ನಮ್ದು ಏನು ಒಂದು ರಾಜ್ಯ ಆಡಳಿತ ಇತ್ತಲ್ಲ, ಹೆಂಗ್ ನಮ್ಮನ್ನ ನಮ್ಮನ್ನ ಏನೋ ಕೊಲ್ಲಬೇಕು, ಗುಂಡು ಹೊಡಿಬೇಕು, ಚೆನ್ನಮ್ಮನ ಸಂಸ್ಥಾನ ಒಳಗೆ ಹೆಂಗ ನಮ್ಮನ್ನ ಬಚ್ಚಿಟ್ಟು ಬಚ್ಚಿಟ್ಟು ಎಲ್ಲ ಬ್ರಿಟಿಷರು ಹೊಡಿತಿದ್ರು, ಆ ಟೈಪ್ ಮಾಡ್ರು. ಅವಾಗ ನಮಗೆ ಏನ್ ಅನಿಸಪ್ಪ ಅಂದ್ರೆ ಇದು ಎದಕ್ ಬೇಕಪ್ಪ ನಮಗ ನಿಜವಾಗಿ. ಅವತ್ತು ಆದ ಆವತ್ತು ಆದಂತ ಘಟನೆಯನ್ನು ನೋಡ್ರೆ ಅನುಗುಣದ ನಮ್ಮನ್ನು ಹೋದಾಗ ಇ ಎಸ್ ಐ ಆಸ್ಪತ್ರೆಗೆ ಹುಡುಗುಡ್ದನ ಎಂ ಬಿ ಪಾಟೀಲ್ ಬಂದ್ರು, ಮತ್ತ ಸಿ ಸಿ ಪಾಟೀಲ್ ಬಂದ್ರು, ಅರವಿಂದ್ ಬೆಲ್ಲದ ಬಂದ್ರು, ಎಲ್ಲರೂ ಬಂದ್ರು. ಎಲ್ಲರೂ ಬಂದ ಕೂಡ ಪೊಲೀಸ್ ಕಮಿಷನರ್ ಎಲ್ಲರೂ ಕಂಟ್ರೋಲ್ದಾಗ ಬಂದ್ರು. ಅವತ್ತು ಏನು ಮಾಡ್ತಾರೋ ಏನಿಲ್ಲ ಅಂತ ಭಯಾನಕ ವಾತಾವರಣ ನಿರ್ಮಾಣ ಮಾಡ್ರಿ. ಅದಕ್ಕಾಗಿ ದಯಮಾಡಿ ನಾ ಹೇಳ್ತಾನಪ್ಪಾರ, ಇದು ಬೆಳಗಾವಿ ಜಿಲ್ಲೆ ಕಟ್ಟ ಸಂಬಂಧಪಟ್ಟದಲ್ಲ. ಬೆಳಗಾವಿ ಜಿಲ್ಲೆದವ್ರು ಅಟ್ಟ ಮಾಡ್ರೆ ಇಡೀ ಕರ್ನಾಟಕ ರಾಜ್ಯ ಪಂಚಮಸಾಲಿಗೆ ಸಿಗಂಗಲ್ಲ. ಅದಕ್ಕೆ ದಯಮಾಡಿ ತಾವು ನಾಳೆಯಿಂದ ನಾಳೆ ಪ್ರೆಸ್ ಮೀಟ್ ಮಾಡ್ತಿರೋ ಏನು ಇವತ್ತು ಮಾಡ್ತಿರೋ ನೀವು ಮಾಡ್ರಿ. ಕರ್ನಾಟಕ ರಾಜ್ಯದ ಪಂಚಮಸಾಲಿ ಸಮಾಜಕ್ಕೆ ಕರೆ ಕೊಡ್ಬೇಕು.
ಇದು ಬೆಳಗಾವಿ ಜಿಲ್ಲೆ ಅಟ್ಟ ಅಲ್ಲ, ನಮಗಟ್ಟ ರಿಸರ್ವೇಶನ್ ಬೇಕಾಗಿಲ್ಲ. ನಾವು ದುಡಿತೀವಿ, ನಾವು ಬದುಕ್ತೀವಿ, ನಮ್ಮಟ್ ನಾವು ಅದೀವಿ, ಯಾವ ಮಕ್ಕಳ ಹಂಗಿನಾಗಿಲ್ಲ. ಅದಕ್ಕೆ ದಯಮಾಡಿ ನಾವಿದ್ದೀವಿ, ಒಬ್ಬ ಮನುಷ್ಯ ನೂರು ಓಟ್ ಹಾಕ್ಬೋದು. As a vice president of the Belagavi bar ಎರಡ್ ಸಾವಿರದ ಏಳ್ನೂರು ಮಂದಿ ವಕೀಲರು ನಾವು ರೀಪ್ರೆಸೆಂಟೇಟಿವ್ ಮಾಡ್ತೀವಿ. ಅದಕ್ಕೆ ದಯಮಾಡಿ ನಾವು ಒಬ್ಬರದಿಂದ ಏನು ಬೇಡ. ಕರ್ನಾಟಕ ರಾಜ್ಯದ ಇಡೀ ಪಂಚಮಶಾಲಿ ಎಲ್ಲಾ ಸಮಾಜಕ್ಕೆ ಕರೆ ಕೊಡ್ರಿ, ಎಲ್ಲಾರು ಬರ್ಲಿ, ಎಲ್ಲರಿಗೂ ಒಂದು ನಮ್ಮದೇ ಆದಂತ ಒಂದು ಸಿಂಬಲ್ ಒಂದು ಟೇಪಿಗೆ ಮಾಡ್ರಿ. ಜೈ ಪಂಚಮಶಾಲಿ, ಜೈ ಜೈ ಪಂಚಮಶಾಲಿ ಟೇಪಿ ಹಾಕೋರಿ. ಈ ಪಂಚಮಶಾಲಿ ಸಮಾಜ ಬರಾಕತೈತಿಪ್ಪ, ಇದು ಕುಂಡ್ರುದು ಮಾಡಬೇಡ್ರಿ. ದಯಮಾಡಿ ಒಂದ್ ಜಾಗ ಫಿಕ್ಸ್ ಮಾಡಿ. ಏನ ಬಾಗೇವಾಡಿ ಮಾಡ್ತಿರೋ, ಏನ ಕೈ ಮಾಡ್ತಿರೋ, ಏನ್ ಈ ಕಡೆ ಈ ಕಡೆ ಏನು ಇಂಡಲ್ ಫ್ಯಾಕ್ಟ್ರಿ ಮಾಡ್ತಿರೋ, ಅಲ್ಲಿಂದ ನಾವು ಕಾಲು ನಡಿಗೆದಿಂದ ಬರೋದು. ಇಡೀ ಕರ್ನಾಟಕ ಜನ ಜನರನ್ನು ನೋಡ್ರೆ ಭಯ ಪಡ್ಬೇಕು. ಘೋಷಣೆ ಬೇಡ, ನಮ್ಮದು ಏನು ಬೇಡ. ಗಾಂಧಿ ಹಂಗ ಉಪ್ಪಿನ ಸತ್ಯಾಗ್ರಹ ಮಾಡ್ದ, ಮೌನ ಸತ್ಯಾಗ್ರಹ ಮಾಡ್ದ, ಅವನ ಹಿಂದೆ ಲಕ್ಷಾಂತರ ಒಬ್ಬನ ಹೊತ್ತು ಬಿಟ್ಟ, ಅವನ ಹಿಂದೆ ಲಕ್ಷಾಂತರ ಜನ ಇದ್ರು. ಅದಕ್ಕಾಗಿ ದಯಮಾಡಿ ನಿಮ್ಗೆ ಒಂದೇ ಹೇಳ್ತೀನಪ್ಪ, ನಿಮ್ಮ ಮೌನ ಮೆರವಣಿಗೆ ಏನಂತಿರ್ಲ, ಇದು ಒಳ್ಳೇದು. ಆದ್ರೆ ನಾವು ಒಂದ್ ಸ್ವಲ್ಪ ಭಕ್ತ ಸಿಂಗನ ರಕ್ತದಾಗ ಹುಟ್ಟಿದವ್ರು ನಾವು, ನಮಗೆ ಒಂದ್ ಸ್ವಲ್ಪ ತಡ್ಕೊಕ್ ಆಗುದಿಲ್ಲ. ನಮ್ಮ ಹೋರಾಟ ಈಗ ಹದಿಮೂರು, ನಾನು ಕೆ ಎ ಟಿ ಸ್ಟ್ರೈಕ್ದಾಗ ಮತ್ತು ಹೈಕೋರ್ಟ್ ಸ್ಟ್ರೈಕ್ ಹದಿಮೂರು ಕೇಸ್ ನಾನು ಆರೋಪಿ ನಂಬರ್ ಬಂದು, ಇಲ್ಲೆಲ್ಲ ವಕೀಲರಿಗೆಲ್ಲ ಗೊತ್ತದ, ಹದಿಮೂರು ಕೇಸ್ ನಾನು ಆರೋಪಿ ನಂಬರ್ ಬಂದು ನಾನೇ ಇದ್ದೀನಿ. ಅದಕ್ಕೆ ದಯಮಾಡಿ ಮೌನ ಮೆರವಣಿಗೆ ಮಾಡೋದಂತಿರ್ಲಪ್ಪ. ಇಲ್ಲಂದ್ರೆ ಜೈ ಪಂಚಮಸಾಲಿ ಟೇಪಿಗೆ ಹಾಕೋದಾಗ್ಲಿಕ್ಕಂದ್ರ ಏನ ನೀವೊಂದು ಕರಿ ಟೇಪಿಗೆ ಮಾಡಿ, ಕರಿ ಟೇಪಿಗೆ ಮಾಡ್ರಿ, ಪಂಚಮಶಾಲಿ ಅಂತ ಬೆಲ್ಟ್ ಕಟ್ಕೋರಿ. ಮುಂದೆ ಹಣಿ ಒಂದು ರೇಬನ್ ರೇಬನ್ ಮೇಲೆ ಪ್ರಿಂಟ್ ಮಾಡೋಣ, ಪಂಚಮಶಾಲಿ ಸಮಾಜ ಬರ್ತಾ ಇದೆ, ಕರಿ ಟೇಪಿಗೆ ಹಾಕೊಂಡು ಬರ್ತಾ ಇದೆ, ಕಾಳಿ ಪಟ್ಟಿ ಹಾಕೊಂಡು ಬರ್ತಾ ಇದೆ. ಇಲ್ಲಕ ಕಾಳ ಒಂದು ಕಟ್ಟ ನೀವು ನೀವೇನ್ ಹಾಕೊಂಡ್ರಿ, ನೀವು ಹಾಕೊಂಡ್ರಿ, ನೀವು ಒಬ್ಬರೇ ಇದೆ ನಿಮ್ಮ ಡ್ರೆಸ್. ನಿಮ್ಮ ಹಿಂದಿದ್ದಂತ ಜನ ಎಲ್ಲ ಕಾಳಿ ಕಾಳ ಒಂದು ಒಂದು ಬಟ್ ಒಟ್ಟು ಕರಿ ಅಂದ್ರೆ ನಾವು ಮುಖ್ಯಮಂತ್ರಿ ವಿರುದ್ಧ, ಈಗಿನ ಆಡಳಿತ ವಿರುದ್ಧ ನಾವು ಕಾಳಾ ದಿನವನ್ನ ಆಚರಿಸ್ತಾ ಇದ್ದೀವಿ. ಪಂಚಮ ಸಮಾಜ ಅಟ್ಟಲ್ಲ, ಇದು ಕಾಳಾ ದಿನ ಆಗ್ಬೇಕು. ಪಂಚಮಿ ಡಿಸೆಂಬರ್ ಹತ್ತನೇ ತಾರೀಕು ಬಂತಂದ್ರ ಸಮಾಜದ ಪಂಚಮಿ ಸಮಾಜಕ್ಕ ಇದು ಕಾಳಾ ದಿನ, ಕರ್ನಾಟಕದಲ್ಲಿ ಕಾಳಾ ದಿನ ಅಂತ ಹೇಳಿ ಆಗ್ಬೇಕು, ಪ್ರತಿಯೊಂದು ಜಿಲ್ಲೆದಾಗ ಆಗ್ಬೇಕು. ಅದಕ್ಕೆ ದಯಮಾಡಪ್ಪ ನೀವು ಇಡೀ ಇಡೀ ಕಾಲದ ಅವ್ರೆಲ್ಲರೂ ಕರ್ನಾಟಕ ಸರ್ಕಾರ ಎಲ್ಲ ಮೀಡಿಯಾದಾಗ ಬರ್ತೈತಿ, ಮೀಡಿಯಾ ಕವರ್ ಮಾಡ್ತಾರ.
ಎಲ್ಲ ಎಲ್ಲ ಇಲ್ಲೇ ಬರ್ತಾರ,
ನೀವು ಪಾದಯಾತ್ರೆ ಇಟ್ಕೊಂಡು ಹೋಗಿ ಬರೀ ಕುಂತ್ರೆ ಯಾರು ನೋಡಂಗಿಲ್ಲ. ಆ ಪಾದಯಾತ್ರೆ ಮುಗಿಬಿಡ್ದ ಅವ್ರ ಸರ್ಕಾರ ಪ್ರತಿನಿಧಿ ಬರ್ಬೇಕು. ಅದಕ್ಕಾಗಿ ದಯಮಾಡಿ ಅದನ್ನ ಮುಚ್ಚೋಂಗ್ ಮಾಡೋಣಪ್ಪ.
ಎಲ್ಲಿಂದ ಪಾದಯಾತ್ರೆ?
ಪಾದಯಾತ್ರೆ ಆದ್ರೆ ನಾವೀಗ ಮಾತಾಡತ್ತೀವಿ, ಬಾಗೇವಾಡಿಯಿಂದ ಮಾಡೋದು, ಬಾಗೇವಾಡಿ ಬಸ್.